Vijayapura ಜಿಲ್ಲೆ ತಾಳಿಕೋಟೆ ಪಟ್ಟಣದ ಶ್ರೀ ಸಂಗಮೇಶ್ವರ ಭವನದಲ್ಲಿ ಸಚಿವ ramalingareddy ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಹತ್ತು ವರ್ಷಗಳ ಅಧಿಕಾರಾವಧಿಯಲ್ಲಿ ಹೇಳಿಕೊಳ್ಳುವಂತಹ ಅಭಿವೃದ್ಧಿ ಕಾರ್ಯಗಳನ್ನು ಮಾಡದೆ ಪ್ರಧಾನಿ ಮೋದಿ ಅವರು ಬರೀ ಸುಳ್ಳು ಹೇಳುತ್ತಾ ತಿರುಗುತ್ತಿದ್ದಾರೆ. ಬೇರೆ ಬೇರೆ ಪಕ್ಷಗಳ ಕುಖ್ಯಾತ ಭ್ರಷ್ಟರನ್ನ ತಮ್ಮ ಪಕ್ಷಕ್ಕೆ ಸೇರ್ಪಡೆಗೊಳಿಸಿಕೊಂಡ ಅವರು ಭ್ರಷ್ಟಾಚಾರದ ಕುರಿತು ಮಾತನಾಡುವ ನೈತಿಕತೆಯನ್ನ ಕಳೆದುಕೊಂಡಿದ್ದಾರೆ ಎಂದು ಸಾರಿಗೆ ಮತ್ತು ಮುಜರಾಯಿ ಸಚಿವ ramalingareddy ಹೇಳಿದ್ದಾರೆ. ಬಿಜೆಪಿ ದೇಶ ಕಂಡ ಅತಿ ಭ್ರಷ್ಟ ಪಕ್ಷವಾಗಿದೆ. ದೇಶದ ಅತಿದೊಡ್ಡ ಹಗರಣವಾದ ಎಲೆಕ್ಟ್ರಾಲ್ ಬಾಂಡ್ ಕುರಿತು ಅವರು ಮಾತನಾಡುವುದಿಲ್ಲ. ಅವರೊಬ್ಬ ಸುಳ್ಳಿನ ಸರದಾರ, ಸುಳ್ಳಿನ ಕಾರ್ಖಾನೆ ಅವರ ಬಳಿಯಲ್ಲಿದೆ. ದೇಶದ ರೈತರ ಕುರಿತು ಇವರಿಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ರೈತರ ಸಾಲ ಮನ್ನಾ ಮಾಡದೆ ಕೆಲವೇ ಕೆಲವು ಕೋಟ್ಯಾಧಿಪತಿಗಳಾದ ಅದಾನಿ, ಅಂಬಾನಿ ಸಾಲ ಮನ್ನಾ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕ C S Nadagouda Appaji, B S Patil Yalagi, block Congress ಅಧ್ಯಕ್ಷ ಎಂಕೆ ಚೋರಗಸ್ತಿ, ಆನಂದಗೌಡ ದೊಡ್ಡಮನಿ, ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ, ಸುರೇಶ ದಣಿ ನಾಡಗೌಡ, ಸಿಬಿ ಅಸ್ಕಿ, ಚಿನ್ನುದಣಿ ಬಸರಕೋಡ, ಪಲ್ಲವಿ ನಾಡಗೌಡ ಮತ್ತಿತರರು ಹಾಜರಿದ್ದರು.
ಪಕ್ಷ ಮತ್ತು ಪ್ರಧಾನಮಂತ್ರಿಗಳು ಮತ್ತು ನಮ್ಮ ರಾಜ್ಯದ ಬಿಜೆಪಿ ಮುಖಂಡರು, ಬಿಜೆಪಿಯ ಲೋಕಸಭಾ ಸದಸ್ಯರು ನಮ್ಮ ರಾಜ್ಯದ ಜನತೆಗೆ ಮಾಡ್ತಿರ್ತಕ್ಕಂಥ ಮೋಸ. ಮೊದಲನೇದಾಗಿ ಬರಗಾಲ, ಇನ್ನೂರ ಇಪ್ಪತ್ತ್ಮೂರು ತಾಲೂಕು ಬರಗಾಲ ಅಂತ ಘೋಷಣೆ ಆಗಿ ಮತ್ತೆ ಅದು ಏಳು ತಿಂಗಳು ಸತಾಯಿಸಿ ಸುಪ್ರೀಂ ಕೋರ್ಟ್ ಹೋಗಿ ಹದಿನೆಂಟು ಸಾವಿರ ಕೋಟಿ ಕೊಡಬೇಕು ಅಂತ ತೀರ್ಮಾನ ಆದರೂ ಕೂಡ ನಾವು ಕೊಟ್ಟಿದ್ದು ಮೂರು ಸಾವಿರದ ಎಂಟುನೂರು ಕೋಟಿ. ಮತ್ತೆ ಈ ಸಂದರ್ಭದಲ್ಲಿ ಏಳು ತಿಂಗಳಲ್ಲಿ ಯಾವುದೇ ಒಬ್ಬ ಬಿಜೆಪಿ ಮುಖಂಡ ರೈತರಿಗೆ ಬರ ಪರಿಹಾರದ ಬಗ್ಗೆ ಎಲ್ಲೂ ಕೂಡ ಮಾತಾಡಲಿಲ್ಲ. ಲೋಕಸಭೆಯಲ್ಲಿ ಮಾತಾಡಬೇಕಾಗಿತ್ತು, ಪಕ್ಷಾತೀತವಾಗಿ ಮಾತಾಡಲಿಲ್ಲ. ಮಾತಾಡಿದ್ದು ಒಬ್ಬರೇ ಒಬ್ಬರು ಡಿ ಕೆ ಸುರೇಶ್. ಅದರಿಂದ ಇಡೀ ಐದು ಕೋಟಿ ಜನ, ನಾವು ಆರು ಕೋಟಿ ಏಳು ಕೋಟಿ ಜನ ಇದ್ದೀವಿ, ಅದ್ರ ರೈತರು ಕನಿಷ್ಠ ಐದು ಕೋಟಿ ಜನ ಇದ್ದಾರೆ. ಅವರಿಗೆ ಬಿಜೆಪಿಯವರ ಬೂಟಾಟಿಕೆ, ನರೇಂದ್ರ ಮೋದಿಯವರ ಬೂಟಾಟಿಕೆ, ಚುನಾವಣೆ ಸಮಯದಲ್ಲಿ ಮಾತ್ರ ಕರ್ನಾಟಕ ರಾಜ್ಯದಲ್ಲಿ ಬರ್ತಾರೆ. ಚುನಾವಣೆ ಆದ್ಮೇಲೆ ಕರ್ನಾಟಕ ರಾಜ್ಯದ ಜನತೆ, ರೈತರು ಏನಾಗಿದ್ದಾರೆ ಅನ್ನೋ ಜ್ಞಾಪಕ ಕೂಡ ಇರೋದಿಲ್ಲ. ಒಂದು. ಎರಡನೇದಾಗಿ ನಮ್ಮ ರಾಜ್ಯದಿಂದ ನಾಲ್ಕು ಲಕ್ಷ ಮೂವತ್ನಾಲ್ಕು ಸಾವಿರ ಕೋಟಿ ಕೇಂದ್ರಕ್ಕೆ ಹೋಗ್ತಾ ಇದೆ ತೆರಿಗೆ ರೂಪದಲ್ಲಿ. ನಮಗೆ ವಾಪಸ್ ಕೊಡ್ತಾ ಇರ್ತಕ್ಕಂಥದ್ದು ನೂರು ರೂಪಾಯಿಗೆ ಹದಿಮೂರು ರೂಪಾಯಿ ಮಾತ್ರ. ಅದನ್ನು ಕೂಡ ನಮ್ಮ ಮುಖ್ಯಮಂತ್ರಿಗಳು ಹಿಂದೆ ಹತ್ತು ವರ್ಷಕ್ಕೆ ಮುಂಚೆ ಜಿ ಎಸ್ ಟಿ ಅನುಷ್ಠಾನ ಮಾಡುವಂಥ ಸಂದರ್ಭದಲ್ಲಿ ನಮಗೇನು ಅನುಪಾತ ಇತ್ತೋ ಈಗಲೂ ಅದನ್ನ ಅನುಷ್ಠಾನ ಎಂಬತ್ತೊಂಬತ್ತು ಸಾವಿರ ಕೋಟಿ ಅದನ್ನ ಕೇಳಿದ್ರೆ ಅದು ನಮ್ಗೆ ಕೊಟ್ಟಿಲ್ಲ. ಇದನ್ನ ಯಾರು ಮಾತಾಡ್ಬೇಕು? ಲೋಕಸಭಾ ಸದಸ್ಯರು ಮಾತಾಡ್ಬೇಕು, ಬಿಜೆಪಿಯ ನಾಲ್ಕು ಜನ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಮಾತಾಡ್ಬೇಕು, ಬಿಜೆಪಿ ಮುಖಂಡರು ಮಾತಾಡ್ಬೇಕು. ಯಾರು ಮಾತಾಡ್ತಿಲ್ಲ. ಜನಕ್ಕೆ ವಿಶ್ವಾಸ ಹೋಗಿದೆ ಬಿಜೆಪಿ ಬಗ್ಗೆ. ಸಹಜವಾಗಿ ಏನಾಗುತ್ತೆ, ಕಾಂಗ್ರೆಸ್ಸು ಜನಪರ ಇರ್ತಕ್ಕಂಥದ್ದು ಕಾರ್ಯಕ್ರಮಗಳು ಕೊಟ್ಟಿದೆ, ರಾಜ್ಯದಲ್ಲೂ ಕೂಡ ಕಾರ್ಯಕ್ರಮಗಳು ಕೊಟ್ಟಿದೆ, ದೇಶದಲ್ಲೂ ಅಷ್ಟೇ. ನಮ್ಮ ಯು ಪಿ ಎ ಸರ್ಕಾರ ಇದ್ದಾಗ ನಾವು ಕೊಟ್ಟಂಥ ಕೆಲಸ ಕಾರ್ಯಕ್ರಮಗಳು ಈಗಲೂ ಕೂಡ ಅದು ಜನ ಮಾತಾಡ್ಕೊಳ್ತಾರೆ. ಸಹಜವಾಗಿ ಕಾಂಗ್ರೆಸ್ ಪಕ್ಷದ ಪರ ಒಲವಿದೆ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.